ಗುಜರಾತಿನ ಏರ್ಪೋರ್ಟ್ನಲ್ಲಿ ಈ ರೀತಿಯ ದುರಂತ ಸಂಭವಿಸಿದೆಯಲ್ಲ, ನಿಜಕ್ಕೂ ಕೂಡ ಗುರುತೇ ಸಿಗದಷ್ಟು ಆ ದೇಹಗಳು ಸುಟ್ಟು ಕರಕಲಾಗಿದ್ದಾವೆ. ಗುರುತು ಹಿಡಿಲಿಕ್ಕೆ ಸಾಧ್ಯವೇ ಇಲ್ಲ, ಆ ಸನ್ನಿವೇಶವನ್ನ ಊಹಿಸಿಕೊಳ್ಳಕ್ಕೂ ಸಾಧ್ಯವಿಲ್ಲ. ಛಿದ್ರ ಛಿದ್ರವಾದಂಥ ದೇಹಗಳ ಭಾಗಗಳನ್ನ ಜೋಡಿಸೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಯಾವ ದೇಹಕ್ಕೆ ಯಾವ ಭಾಗವನ್ನ ಜೋಡಿಸಬೇಕು? ಇನ್ನೂರ ನಲವತ್ತೆರಡು ಜನ ಇದ್ದಾರೆ ಅವರು. ಕೆಲವು ಕಡೆಗಳಲ್ಲಿ ಸುಟ್ಟು ಕರಕಲಾಗಿರುವಂಥ ದೇಹ ಇದೆ, ಅವರ ಬಳಿ ಯಾವುದೇ ರೀತಿಯ ಐಡೆಂಟಿಟಿ ಕಾರ್ಡನ್ನು ಹುಡ್ಕೋಕ್ಕೂ ಸಾಧ್ಯವಿಲ್ಲ. ಜೇಬಲ್ ಪರ್ಸಲ್ಲಿ ಅವ್ರ ಬಳಿ ಒಂದು ಐಡೆಂಟಿಟಿ ಕಾರ್ಡ್ ಇರುತ್ತೆ, ಅವ್ರು ನಮ್ಮವರು, ಮೃತಪಟ್ಟಿರೋರು ನಮ್ಮವರು ಅಂತ ಹೇಳೋಕ್ಕೂ ಸಾಧ್ಯ ಇಲ್ಲ ಈಗ. ಯಾಕೆಂದ್ರೆ ಅವರ ಇಡೀ ದೇಹ ಬೆಂದು ಹೋಗಿದೆ, ಸುಟ್ಟು ಹೋಗಿದೆ, ಇಡೀ ದೇಹ ಬೆಂದು ಹೋಗಿದೆ ಕೆಲವು ಕಡೆಗಳಲ್ಲಿ. ಸೊ ಹೀಗಾಗಿ ಮೃತಪಟ್ಟಿರುವಂಥ ಆ ದೇಹಗಳ ಡಿ ಎನ್ ಎ ಟೆಸ್ಟ್ ಮಾಡಲಿಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಪ್ರಯಾಣಿಕರ ಸಂಬಂಧಿಕರೊಂದಿಗೆ ಡಿ ಎನ್ ಎ ಟೆಸ್ಟ್ ಮಾಡಲಾಗುತ್ತೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಡಿ ಎನ್ ಎ ಟೆಸ್ಟ್ ಆಗುತ್ತೆ. ಡಿ ಎನ್ ಎ ಟೆಸ್ಟ್ ಬಳಿಕ ಆ ಮೃತದೇಹ ಯಾರದ್ದು ಅನ್ನುವ ಕನ್ಕ್ಲೂಷನ್ಗೆ ಬರಲಾಗುತ್ತೆ. ಆ ನಂತರ ಮೃತದೇಹವನ್ನ ಅದಲು ಬದಲಾಗದಂತೆ ಎಚ್ಚರಿಕೆ ವಹಿಸಿ ಆ ಮೃತದೇಹವನ್ನ ಸಂಬಂಧಪಟ್ಟ ಕುಟುಂಬಸ್ಥರಿಗೇನೆ ಹಸ್ತಾಂತರ ಮಾಡಲಿಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ.
हाँ बस बस वही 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 है मेरे पास अभी। दूसरा धर्मेश जी है, धर्मेश जी को फोन कर दीजिए एक बार।